ಓ ನಾರಿ, ಓ ವಯ್ಯಾರಿ, ಏ ನಾರಿ ವಯ್ಯಾರಿ. ಇಲ್ಲ, ಇದು ಮೇಲ್ಮನೆ ಹೋದದ್ದು ಅಂತ ಕಾಣಿಸ್ತದೆ, ಅಥವಾ ಅಂಗಡಿ ದೂರುವ ಏನೋ ದೋಷ ಇರಬೇಕು. ಇಷ್ಟು ಕರೆದ್ರೂ ಮಾತಾಡುವುದಿಲ್ಲ.
ನನ್ನನ್ನೇ ಕರೆದದ್ದಾ? ಏನಾಯ್ತು?
ಮಾತಿನ ಮುತ್ತು ಕೆಳಗೆ ಬಿತ್ತು, ಕೈಯಲ್ಲಿ ಎತ್ತು, ತಲೆಯ ಮೇಲೆ ಹೊತ್ತು ನಾನು ಆ ಕಡೆ ಹೋಗ್ತಾ ಇದ್ದೆ.
ಏನು ಅದನ್ನು ಆ ಆ ತಲೆ ಮೇಲೆ ಹೊತ್ತು ಏರ್ತಾ ಇದೆ ನಿಮಗೆ ಸ್ವಲ್ಪ ಮತ್ತು, ಇನ್ನಿಲ್ಲ ಹೆಚ್ಚು ಹೊತ್ತು.
ಆ ಹಾ ಇಲ್ಲ, ಇನ್ನು ಹೆಚ್ಚು ಹೊತ್ತು ಬೇಡ.
ಹ್ಮ್
ಇನ್ನು ಹೊತ್ತು ಇನ್ನು ಹೆಚ್ಚು ಹೊತ್ತು ಬೇಕು ಅಂದ್ರೂ ನಮ್ಮಿಂದ ಆಗುವುದೂ ಇಲ್ಲ. ಅದಲ್ಲ, ದೂರದಿಂದ ನಾನು ನಿನ್ನನ್ನು ನೋಡಿದೆ.
ಆ ಆ ಹ್ಮ್ ಆ ಹ್ಮ್ ಆ ಆ ಆ ಅಂದ್ರೆ ಎಷ್ಟೆಲ್ಲ ಆಗ್ಲಿಕ್ಕೆ ಆಗ್ತದೆ?
ನೋಡಿದಾಗ ಆಶ್ಚರ್ಯ ಆಯಿತು. ಸೌಂದರ್ಯದ ಖನಿ ನೀನು. ಯಾರು ನೀನು? ಎಲ್ಲಿಂದ ಬಂದವಳು? ಇಲ್ಲಿ ಯಾಕೆ ಬಂದೆ? ಮದುವೆ ಆಗಿದೆಯಾ? ಮದುವೆ ಆದ್ರೆ ಎಷ್ಟಾಗಿದೆ? ಹಾಗಲ್ಲ, ಮೊದಲಿದ್ದವ ಬಿಟ್ಟು ಹೋಗಿ ಮತ್ತೆ ಆಮೇಲೆ ಎಷ್ಟಾಗಿದೆ?
ಆಗ್ಲಿಲ್ಲ ಅಂತ.
ಒಂದು ಆಗ್ಲಿಲ್ವಾ?
ಹ್ಮ್ ಹ್ಮ್
ಆಗದೆ ಇದ್ರೆ ಯಾಕಾಗ್ಲಿಲ್ಲ? ಯಾರು ಬರ್ಲಿಲ್ವಾ? ಬಂದವರು ಒಪ್ಪಲಿಲ್ವಾ? ಒಪ್ಪಿದವರು ನಿನಗೆ ಆಗ್ಲಿಲ್ಲ ಅಲ್ಲ ನೀನು
ಒಪ್ಪದೇ ಇರುವಾಗಿದ್ದೇನೆ ನಾನು. ನೋಡಿದ್ರೆ ಅಪ್ಪು ಆಗಿದ್ದೇನೆ, ಒಪ್ಪುದಿಲ್ಲ ಅಂತ ಹೇಳ್ತೀರಿ ನೀವು.
ಅದೇ ನೋಡಿದ ನೋಡಿದಾಗ ಒಪ್ಪುವ ಹಾಗಲ್ಲ, ಅಪ್ಪುವ ಹಾಗಿದ್ದು.
ಹ್ಮ್
ಅವ್ರು ಮೊದಲೇ ಬಂದವರು ಒಪ್ಪುವ ಮೊದಲು ಒಪ್ಕೊಂಡು ಹೇಗೂ ಆಯ್ತಲ್ಲ ಅಂತ ನೀನು ಹೋದ್ರೆ.
ಅಪ್ಪುದಕ್ಕೆ ಬಂದವರಿಗೆ ತಪ್ಪು ಅಂತ ಹೇಳ್ತೇನೆ ನಾನು.
ಅಯ್ಯೋ, ತಪ್ಪು ಎಂಬುದ್ರೊಳಗಲ್ಲಿ ಪಾಪ ಬರ್ತದೆ.
ಕಂಡನು ಭಸ್ಮಾಸುರ ಮೋಹಿನಿಯನ್ನು ಕಂಡನು ಭಸ್ಮಾಸುರ ಮೋಹಿನಿಯನ್ನು ಕಂಡನು. ಆ ಕಂಡನು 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 ಭಸ್ಮಾಸುರ ಮೋಹಿನಿಯನ್ನು ಕಂಡನು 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 ಭಸ್ಮಾಸುರ ಮೋಹಿನಿಯನ್ನು ಕಂಡನು ಮೋಹಿನಿಯನ್ನು ಕಂಡನು ಮೋಹಿನಿಯನ್ನು ಕಂಡನು ಮೋಹಿನಿಯನ್ನು ಕಂಡನು.
ಕಂಡನು ಭುವನ ಸುಂದರಿಯ, ಕಂಡನು ಭುವನ ಸುಂದರಿಯ, ಕಂಡನು ಭುವನ ಸುಂದರಿಯ, ಕಂಡನು ಭುವನ ಸುಂದರಿಯ, ಭುವನ ಸುಂದರಿಯ. ಭೂಮಂಡಲದೊಳಗೆ ಚಲ್ವಿಕೆಯ, ಭೂಮಂಡಲದೊಳಗೆ ಚಲ್ವಿಕೆಯ, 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 ಚಲ್ವಿಕೆಯ. ಕಂಡನು ಭುವನ ಸುಂದರಿಯ, ಭುವನ ಸುಂದರಿಯ, ಭುವನ ಸುಂದರಿಯ. ಭೂಮಂಡಲದೊಳಗೆ ಚಲ್ವಿಕೆಯ, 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 ಚಲ್ವಿಕೆಯ. ಭೂಮಂಡಲದೊಳಗೆ ಚಲ್ವಿಕೆಯ, ಭೂಮಂಡಲದೊಳಗೆ ಚಲ್ವಿಕೆಯ. ಆ ಆ ಆಹಾ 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 ಕಂಡು ನಿಲ್ಲವ ಮುಖ ಮಂಡಲ ಶಶಿಧರ. ಆಹಾ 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 ಆಹಾ. ಕಂಡುದಿಲ್ಲವೋ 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 ಮುಖ ಮಂಡಲ ಶಶಿಧರ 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 ಶಶಿಧರ. ಆಹಾ ಆಹಾ ಆಹಾ. ಕಂಡೋದಿಲ್ಲವೋ ಮುಖ ಮಂಡಲ ಶಶಿಧರ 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 ಶಶಿಧರ. ತುಂಡು ಕುಚಾಂಗನಿಗೆ ತುಂಡು ಕುಚಾಂಗನೆ ತುಂಡು ಕುಚಾಂಗನೆ ತುಂಡು ಕುಚಾಂಗನೆ ಗುಂಡೆ ಆನಂದವಾ.
ತುಂಡು ಕುಚಾಂಗನೆ
ತುಂಡು ಕುಚಾಂಗನೆ.
ದುಂಡು ಕುಚಾಂಗನೆ
ತುಂಡು ಕುಚಾಗನೆ ಕಂಡೆ ಆನಂದವ ದುಂಡು ಕುಚಾಗನೆ ದುಂಡು ಕುಚಾಗನೆ ತುಂಡು ಕುಚಾಗನೆ ಕಂಡೆ ಆನಂದವ.
ದುಂಡು ಕುಚಾಂಗನ ಕಂಡ ಆನಂದದ
ದುಂಡು ಕುಚಾಗನೆ ಕಂಡೆ ಆನಂದವ ಕಂಡನು ಕಂಡನು ಭಸ್ಮಾಸುರ ಮೋಹಿನಿಯನ್ನು ಕಂಡನು. ಆ
ಆಹಾ ಆಹಾ ವಾಹ ಅಪ್ಪ ನೋಡುತ್ತಾ ಈ ಕಡೆಗೆ ಬಂದ್ರೆ ಏನು ಆಶ್ಚರ್ಯ, ಏನಿದು ದಿಗ್ಭ್ರಮೆ ಎನ್ನುವುದಾಗಿ ಆಲೋಚಿಸುತ್ತಾ ಆಲೋಚಿಸುತ್ತಾ ಮುಂದುವರಿದು ಬರುತ್ತಾ ಇರುವ ಹಾಗೆ ನನ್ನ ಕಣ್ಣೆದುರಿಗೆ ಕಂಡಿರುವಂತಹ ರೂಪದ ರಾಶಿ. ಆಹಾ, ಚಂದದ ಮುದ್ದೆ. ನೋಡಬೇಕು ನೋಡಬೇಕು, ಇನ್ನೂ ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಏನ್ ಚಂದ, ಏನ್ ಅಂದ, ಏನು ಒನಪು, ಏನು ವಯ್ಯಾರ, ಏನು ಬೆಡಗು ಭಿನ್ನಾಣ ಹಾವ ಭಾವ ಭಂಗಿ,
ಹಾ
ಎಂತಹ ಭಂಗಿ! ನೋಡಿದಾಗ ಎಂತಹ ಗಂಡು ಮಕ್ಕಳಾದರೂ ಆಕರ್ಷಿತರಾಗಲೇಬೇಕು.
ಹ್ಮ್
ಕಣ್ಣು ದಣಿಯೇ ನೋಡಿದೆ, ಮನದಣಿಯೇ ನೋಡಿದೆ.
ಹ್ಮ್
ಅಪ್ಪ ಮೇಲಿನಿಂದ ಕೆಳಗೆ ಬಿದ್ದವಳು ಭೂಮಿಯನ್ನ ಪಾಸಾಕನೆ ಒಡೆದು ಮೇಲೆದ್ದು ಬಂದವಳು ಯಾವ ಕನ್ಯೆಯವಳು ಎನ್ನುವುದೇ ಅರ್ಥ ಆಗುವುದಿಲ್ಲ. ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ, ಅಲ್ಲಿ ಇಲ್ಲಿ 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 ನೋಡಿದ್ರು ಚಂದ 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 ಚಂದದ ರಾಶಿ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಹಾ ಹ್ಮ್
ಅದು ಅಲ್ಲಿ ಹಣೆಯ ಮೇಲೆ ಹಾರಾಡುವ ಮುಂಗುರುಳು, ಅದು ಮುಂಗುರುಳ ಅಲ್ಲ, ಬೀಸುವ ತಂಪಾದ ಗಾಳಿಗೆ ತುಂಬಿಯೇ ಹಾರಾಡ್ತಾ ಇದ್ದಾವೆ ಎಂಬ ಹಾಗೆ.
ಹಾ ಹಾ
ಹಾ, ಹಣೆ ಹಣೆ ಅಲ್ಲ ಅದು, ನಮ್ಮಂತ ಹುಡುಗರ ಪಾಲಿಗೆ ಬಂಗಾರದ ಮನೆ.
ಓಹೋ.
ಹುಬ್ಬು ಕಾಮನ ಕೈ ಕಬ್ಬಿಲ್ಲು. ಅಬ್ಬ ಬಾಗಿ ಬಳುಕಿ ಎಷ್ಟು ಚಂದ, ಒಪ್ಪ ಓರಣವಾಗಿ ಎಷ್ಟು ಚಂದ ಹುಬ್ಬು ತಿದ್ದುಕೊಂಡಿದ್ದಾಳೆ.
ಹ್ಮ್.
ಹೇ ನೋಡಿದ್ರೆ ಒಂದು ವಾರಕ್ಕೆ ಹುಬ್ಬಿಗೆ ಎಷ್ಟು ಖರ್ಚು ಮಾಡಿ ಸಾಯ್ತಾಳೋ ಏನೋ.
ಹ್ಮ್.
ಆಮೇಲೆ ಕಣ್ಣು, ಅದು ಕಣ್ಣೇ ಅಲ್ಲ, ಮೀನ್ ಕಣ್ಣು, ರೋಗ ಹಿಡಿದದ್ದಲ್ಲ.
ಹಾ.
ನೀರಿನಲ್ಲಿ ಸಂಚರಿಸುವಾಗ ಮೀನು ಆ ಕಡೆ ಈ ಕಡೆ ಹೋಗುವಾಗ ಥಳ ಫಳ ಥಳ ಫಳ ಥಳ ಫಳಕ್ ಥಳಕ್ ಫಳಕ್ ಹಾಗೆ ಚಂಚಲ ನೇತ್ರೆ, ಮೂಗು ಸಂಪಿಗೆಯ ಮೊಗ್ಗು, ಕನ್ನಡಿ ಕಪೋಲೆ, ಹಾ ಗಲ್ಲ ಅಲ್ಲ ನನ್ನಂಥ ರಸಿಕರ ಪಾಲಿಗೆ ಅಚ್ಚಿನ ಬೆಲ್ಲ ಹಲ್ಲು.
ಹ್ಮ್. ಹಾ. ಹ್ಮ್.
ಆಹಾ ದಾ ಅಯ್ಯಯ್ಯಯ್ಯಯ್ಯ ಅಯ್ಯ ಅಯ್ಯ, ಈ ಹಲ್ಲಿಗೆ ದಿವಸಕ್ಕೊಂದು ಎಂಟತ್ತಾದ್ರೂ ಬೀಳಲೇಬೇಕು.
ಹಾ.
ಈ ಹಲ್ಲಿಗೂ ಬೀಳದೇ ಇದ್ರೆ ಮತ್ತೆ ಯಾವ್ದಕ್ಕೆ ಬೀಳುದು? ಅಂತ ಆ ಹಲ್ಲು ದಾಳಿಂಬೆಯ ಬೀಜ ಹಾಗೆ ಬಿಳಿದಿಟ್ಟಿರುವಂತಹ ತೊಂಡೆ ಹಣ್ಣಿನ ಹಾಗೆ ಗೋಚರವಾಗುತ್ತಿರುವಂತಹ ತುಟಿಗಳು, ಕೆಂದುಟಿ, ಆಹಾ ಆ ಸೊಂಟ ಸಿಂಹ ಕಟಿ, ಕಂಠ ಬಲಮುರಿ ಶಂಖ, ಕಂಠ ಮತ್ತು ಸೊಂಟದ ಮಧ್ಯದಲ್ಲಿ ಅದೇನದು
ಹಾ. ಹ್ಮ್. ಹಾ. ಹ್ಮ್.
ಅಪಾಯದ ಹೊಸ್ತಿಲಲ್ಲೇ ಇದ್ದಾರೆ.
ಹಾ.
ಅವರ ಹೃದಯ ಬಡಿತವನ್ನು ನಾವು ಜೋರು ಮಾಡುವುದಿಲ್ಲ. ಹಾಗಾಗಿ
ಭಾವಕ್ಕೆ ಸೌಂದರ್ಯ ನೋಡಿ, ಭಾವಕ್ಕೆ ಸೌಂದರ್ಯ ನೋಡಿ, ಭಾವಕಿ ಸೌಂದರ್ಯ ನೋಡಿ, ಭಾವಕಿ ಸೌಂದರ್ಯ ನೋಡಿ, ಸೌಂದರ್ಯ ನೋಡಿ, ಸೌಂದರ್ಯ ನೋಡಿ, ಭಾವಕಾಂತಿಯ ಬಳಿಗೋಡಿ, ಭಾವಕಿ ಸೌಂದರ್ಯ ನೋಡಿ. ಮನೋಭಾವಕಾಂತಿಯ ಬಳಿಗೋಡಿ ಬಳಿಗೋಡಿ ಬಳಿಗೋಡೆ ಭಾವಕಾಂತೆಯ ಬಳಿಗೋಡೆ ಬಳಿಗೋಡೆ ಎನ್ನ ಜೀವನಯನ ನಲಿದಾಡೆ, ಎನ್ನ ಜೀವನಯನ ನಲಿದಾಡೆ ನಲಿದಾಡೆ ನಲಿದಾಡೆ
ಎನ್ನ ಜೀವನಯನ
ನಲಿದಾಡೆ ಎನ್ನ ಜೀವನಯನ ನಲಿದಾಡೆ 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 ಎನ್ನ ಜೀವನಯನ ನಲಿದಾಡೆ ಇವ ಯಾವುದು ಮಾತನಾಡೆ. ಆಹಾ ದೇವಿಯ ಬಳಿಗೈದೆ
ಇವಳು ಯಾವಳು?
ಇವಳು ಯಾವರೆಂಬುದ ಮಾತನಾಡೆ,
ಇವಳು ಯಾವಳು?
ಇವಳ್ಯಾವಳು ಎಂಬುದ ಮಾತನಾಡೆ ಮಾತನಾಡೆ. ಆಹಾ ದೇವಿಯ ಬಳಿಗೈದೆ ಸಾವಧಾನದಿಯೇ, ಆಹಾ ದೇವಿಯ ಬಳಿಗೈದೆ ಸಾವಧಾನದಿ ಇವಳ್ ಯಾವಳೆಂಬುದು ನಾ ವಿವರಿಸಿ ಕೇಳೆ. ಆ ಇವಳ್ ಯಾವಳೆಂಬುದು ನಾ ವಿವರಿಸಿ ಕೇಳೆ. ದೇವಿಯ ಬಳಿಗೈದೆ ಸಾವಧಾನದಿ ಇವಳು ಯಾವಳೆಂಬುದನ ವಿವರಿಸಿ ಕೇಳೆ, ಯಾವಳೆಂಬುದನ ವಿವರಿಸಿ ಕೇಳೆ. ಭಾವಕಿ ಸೌಂದರ್ಯ ನೋಡಿ, ಭಾವಕಿ ಸೌಂದರ್ಯ ನೋಡಿ. ಆ
ಆಹಾ, ಭಾವಕ್ಕೆ ಸೌಂದರ್ಯ ನಿಜವಾಗಿ ಭಾವ ಪರವಶತೆಗೆ ಒಳಗಾಗುವ ಹಾಗೆ ಯಾರಾಗಿರಬಹುದು, ಎಲ್ಲಿಂದ ಬಂದವಳಾಗಿರಬಹುದು? ಈ ದೇವಿಯ ಬಳಿಗೈದೆ ಸಾವಧಾನದಿಂದ ಇವಳು ಯಾರು, ಯಾಕಾಗಿ ಬಂದವಳು, ಎಲ್ಲಿಂದ ಬಂದವಳು, ಯಾರಿಗಾಗಿ ಬಂದವಳು, ಯಾಕಿಲ್ಲಿ ನಿಂದವಳು ತಿಳಿಯಲೇಬೇಕಾಗಿದೆ ಅಲ್ವಾ?
ಹ್ಮ್
ಮಾತಾಡಿಸಿ ಬಿಡೋಣ.
ಹ್ಮ್
ನಾರಿ.
ಯಾರು ಪೇಳಲೆ ನಾರಿ ವೈಯಾರಿ ಯಾರು ಪೇಳಲೆ ನಾರಿ ವೈಯಾರಿ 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 ಯಾರು ಪೇಳಲೆ ನಾರಿ ವೈಯಾರಿ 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 ಯಾರು ಪೇಳಲೆ ನಾರಿ ವೈಯಾರಿ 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 ಸೂರೆಗೊಂಡಿದೆ ನಿನ್ನ ನೋಡಿ ಬಾರಿ ಮನ ಸೂರೆಗೊಂಡಿದೆ ನಿನ್ನ ನೋಡಿ ಬಾರಿ ನೋಡಿ ಬಾರಿ ನಿನ್ನ ನೋಡಿ ಬಾರಿ. ಸುರನಾರಿಯಳು ಕಾಣೆ ಗುಣಶೀಲೆ ಸುರನಾರಿಯಳು ಸುರನಾರಿಯಳು ಕಾಣೆ ಗುಣಶೀಲೆ ನಿನ್ನ ವರನಾರು ಪಿತನಾಮ ಪೇಳು ಬಾಲೆ ವರನಾರು ಪಿತನಾಮ ಪೇಳು ಬಾಲೆ ಹೇಳು ಬಾಲೆ ಪೇಳು ಬಾಲೆ ಸುರನಾರಿಯಳು ಕಾಣೆ ಗುಣಶೀಲೆ ನಿನ್ನ ವರನಾರು ಪಿತನಾಮ ಪೇಳು ಬಾಲೆ ನಿನ್ನ ವರನಾರು ಪಿತನಾಮ ಪೇಳು ಬಾಲೆ ಯಾರೇ.
ಆ ಸುರನಾರಿಯೋಳು ಕಾಣಿ ಗುಣಶೀಲೆ ನಿನ್ನ ವರನಾರು ಪಿತನಾಮ ಪೇಳೋ ಬಾಲೆ, ನಿನ್ನ ವರನಾರು ಪಿತನಾಮ ಪೇಳು ಬಾಲೆ. ಸುರನಾರಿಯೊಳು ಕಾಣಿ ಗುಣಶೀಲೆ ನಿನ್ನ ವರನಾರು ಪಿತನಾಮ ಪೇಳು ಬಾಲೆ, ನಿನ್ನ ವರನಾರು ಪಿತನಾಮ ಪೇಳು ಬಾಲೆ. ಯಾರು ಪೇಳೆಲೆ ನಾರಿ ವೈಯಾರಿ, ಮನ ಸೂರೆಗೊಂಡಿದೆ ನಿನ್ನ ನೋಡಿ ಬಾರಿ. ಯಾರೇ.
ಓ ನಾರಿ, ಓ ವಯ್ಯಾರಿ, ಏ ನಾರಿ ವಯ್ಯಾರಿ. ಇಲ್ಲ, ಇದು ಮೇಲ್ಮನೆ ಹೋದದ್ದು ಅಂತ ಕಾಣಿಸ್ತದೆ, ಅಥವಾ ಅಂಗಡಿ ದೂರುವ ಏನೋ ದೋಷ ಇರಬೇಕು. ಇಷ್ಟು ಕರೆದ್ರೂ ಮಾತಾಡುವುದಿಲ್ಲ.
ನನ್ನನ್ನೇ ಕರೆದದ್ದಾ? ಏನಾಯ್ತು?
ಮಾತಿನ ಮುತ್ತು ಕೆಳಗೆ ಬಿತ್ತು, ಕೈಯಲ್ಲಿ ಎತ್ತು, ತಲೆಯ ಮೇಲೆ ಹೊತ್ತು ನಾನು ಆ ಕಡೆ ಹೋಗ್ತಾ ಇದ್ದೆ.
ಏನು ಅದನ್ನು ಆ ಆ ತಲೆ ಮೇಲೆ ಹೊತ್ತು ಏರ್ತಾ ಇದೆ ನಿಮಗೆ ಸ್ವಲ್ಪ ಮತ್ತು, ಇನ್ನಿಲ್ಲ ಹೆಚ್ಚು ಹೊತ್ತು.
ಆ ಹಾ ಇಲ್ಲ, ಇನ್ನು ಹೆಚ್ಚು ಹೊತ್ತು ಬೇಡ.
ಹ್ಮ್
ಇನ್ನು ಹೊತ್ತು ಇನ್ನು ಹೆಚ್ಚು ಹೊತ್ತು ಬೇಕು ಅಂದ್ರೂ ನಮ್ಮಿಂದ ಆಗುವುದೂ ಇಲ್ಲ. ಅದಲ್ಲ, ದೂರದಿಂದಲೇ ನಿನ್ನನ್ನು ನೋಡಿದೆ.
ಆ ಆ ಹ್ಮ್ ಆ ಹ್ಮ್ ಆ ಆ ಆ ಅಂದ್ರೆ ಎಷ್ಟೆಲ್ಲ ಆಗ್ಲಿಕ್ಕೆ ಆಗ್ತದೆ?
ನೋಡಿದಾಗ ಆಶ್ಚರ್ಯ ಆಯಿತು. ಸೌಂದರ್ಯದ ಖನಿ ನೀನು. ಯಾರು ನೀನು? ಎಲ್ಲಿಂದ ಬಂದವಳು? ಇಲ್ಲಿ ಯಾಕೆ ಬಂದೆ? ಮದುವೆ ಆಗಿದೆಯಾ? ಮದುವೆ ಆದ್ರೆ ಎಷ್ಟಾಗಿದೆ? ಹಾಗಲ್ಲ, ಮೊದಲಿದ್ದವ ಬಿಟ್ಟು ಹೋಗಿ ಮತ್ತೆ ಆಮೇಲೆ ಎಷ್ಟಾಗಿದೆ?
ಆಗ್ಲಿಲ್ಲ ಅಂತ.
ಒಂದು ಆಗ್ಲಿಲ್ವಾ?
ಹ್ಮ್ ಹ್ಮ್
ಆಗದೆ ಇದ್ರೆ ಯಾಕಾಗ್ಲಿಲ್ಲ? ಯಾರು ಬರ್ಲಿಲ್ವಾ? ಬಂದವರು ಒಪ್ಪಲಿಲ್ವಾ? ಒಪ್ಪಿದವರು ನಿನಗೆ ಆಗ್ಲಿಲ್ಲ ಅಲ್ಲ ನೀನು
ಒಪ್ಪದೇ ಇರುವಾಗಿದ್ದೇನೆ ನಾನು. ನೋಡಿದ್ರೆ ಅಪ್ಪು ಆಗಿದ್ದೇನೆ, ಒಪ್ಪುವುದಿಲ್ಲ ಅಂತ ಹೇಳ್ತೀರಿ ನೀವು.
ಅದೇ ನೋಡಿದ ನೋಡಿದಾಗ ಒಪ್ಪುವ ಹಾಗಲ್ಲ, ಅಪ್ಪುವ ಹಾಗಿದ್ದು.
ಹ್ಮ್
ಅವ್ರು ಮೊದಲೇ ಬಂದವರು ಒಪ್ಪುವ ಮೊದಲು ಒಪ್ಕೊಂಡು ಹೇಗೋ ಆಯ್ತಲ್ಲ ಅಂತ ನೋಡು.
ಅಪ್ಪುದಕ್ಕೆ ಬಂದವರಿಗೆ ತಪ್ಪು ಅಂತ ಹೇಳ್ತೇನೆ ನಾನು.
ಅಯ್ಯೋ, ತಪ್ಪು ಎಂಬುದ್ರೊಳಗಲ್ಲಿ ಪಾಪ ಬರ್ತದೆ.